ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ನೀನಾದೆ ಬಾಳಿಗೆ ಜ್ಯೋತಿ, ನಾ ಕಂಡೆ ಕಾಣದ ಪ್ರೀತಿ, ಮನಸ್ಸು ಹೂವಾಗಿ ಮಾತಲ್ಲಿ ರಸಿಕ, ಪ್ರೀತಿಲಿ ರಸಿಕ, ಬಲ್ಲೆನು ರಸಿಕರ ರಾಜನೇ, ಈ ನನ್ನ ಹೃದಯ ರಾಜ್ಯ ನೀಡುವೆ, ಸೋತು ಇಂದು ನಾನು ನಿನ್ನಲ್ಲಿ.
The boss of Bharat, Sardar Patel of Bharat, Lokmanya Bal Gangadhar Tilak of Bharat, Atal Bihari Vajpayee of Bharat, Abdul Kalam of Bharat, Abhinandan Varthaman of Bharat, Narendra Damodar Das Modi of Bharat, Doctor Rajkumar of Bharat, Puneeth Rajkumar of Bharat, ನಮ್ಮೆಲ್ಲ ಭಾರತ. ಜೈ ಭಾರತ. ಯಾರು ಹೇಳಿದ್ದು ಕನ್ನಡ ಅಧಿಕಾರ ಕೊಡ್ತೀನಿ ಅಂತ? ಆ ಸ್ಥಿತಿ ಯಾವತ್ತೂ ಬರಲ್ಲ. ಕನ್ನಡ ಮಾತ್ರವಲ್ಲ, ನಮ್ಮ ದೇಶದ ಯಾವ ಭಾಷೆ ಎಂದು ಒಳ್ಳೆಯದು. ಇದು ಸತ್ಯ. ಈ ಕನ್ನಡ ರಾಜ್ಯೋತ್ಸವ ಹೊಸ ಇತಿಹಾಸಕ್ಕೆ ಮುನ್ನುಡಿ ಆಗಬೇಕು. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ. ಭಾರತ್ ಮಾತಾ ಕಿ ವಂದೇ, ಗೋ ಮಾತಾ ಕಿ ಕನ್ನಡ.
ದಯವಿಟ್ಟು ಎಲ್ಲ ಒಂದ್ ಸ್ವಲ್ಪ ಅವ್ರಿಗೆ ಸನ್ಮಾನ ಮಾಡೋದು ದಯವಿಟ್ಟು ಗಜಾಂತ ಅವರು ಬರ್ಬೇಕು, ಬರ್ಲಿ. ಏ, ಕೊಡ್ಲಿ. ಯಾವ ಬುಕ್?
ಎಲ್ಲರೂ ಗೊತ್ತಿರೋ ನಾನು ರಾಜೇಂದ್ರ ಹಳ್ಳೂರ್ ಅಂತ, ಅಣ್ಣವರ ಧ್ವನಿಯ ಗಾಯಕ. ಎಲ್ಲರೂ ಪ್ರೀತಿಯಿಂದ ಜೂನಿಯರ್ ರಾಜ್ಕುಮಾರ್ ಅಂತಾನೆ ಕರೀತಾರೆ. ಸೊ ಇಲ್ಲಿ ಇವತ್ತು ಇವತ್ತೇನು ನಮ್ಮ ಅಣ್ಣವರ ಒಂದು ಪುತ್ಥಳಿ, ಆ ಪುತ್ಥಳಿ ಸಮ್ಮ ಸಮ್ಮುಖದಲ್ಲಿ ಎಲ್ಲ ರಾಜಾಭಿಮಾನಿಗಳು ಇವತ್ತು ಕರ್ನಾಟಕ ರಾಜ್ಯೋತ್ಸವವನ್ನು ಇಲ್ಲಿ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನನಗೆ ವಿಶೇಷವಾಗಿ ಆಹ್ವಾನ ಮಾಡಿ ಕೆಲವು ಗೀತೆಗಳು ತಾವು ಹಾಡ್ಬೇಕು ಅಣ್ಣವರ ಧ್ವನಿಯಲ್ಲಿ ಅಂತ ಹೇಳಿ ನಾವೆಲ್ಲ ಇವತ್ತು ಕಾರ್ಯ ರಾಜ್ಯೋತ್ಸವ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಇವರು ನಮ್ಮ ತಂಡದ ನಮ್ಮ ಇವರು ನಮ್ಮ ಶ್ರೀಮತಿ, ಇವರು ನಮ್ಮ ತಂಡದ ಗಾಯಕಿ ವಾಸುಕಿ ಪ್ರಸಾದ್ ಅಂತ, ಇವರು ಜ್ಯೋತಿ ಅಂತ, ಎಲ್ಲ ನಮ್ಮ ತಂಡದ ಗಾಯಕಿಯರು. ಸೊ ನಾವು ನಿರಂತರವಾಗಿ ಹತ್ತು ವರ್ಷಗಳಿಂದ ಈ ಒಂದು ನಮ್ದೇ ಆದ ಒಂದು ವಾದ್ಯಗೋಷ್ಠಿ ರಾಜೇಂದ್ರ ಹಳ್ಳೂರ್ ಮತ್ತು ತಂಡ ಅಂತ ಒಂದು ಮಾಡ್ಕೊಂಡು ಒಂದು ಕನ್ನಡ ಹಾಡುಗಳನ್ನ ಮಾತ್ರ ಹಾಡ್ತಾ, ಅದರಲ್ಲೂ ರಾಜ್ಕುಮಾರ್ ಹಾಡುಗಳನ್ನ ಹೆಚ್ಚಾಗಿ ನಾನು ನಾನು ರಾಜ್ಕುಮಾರ್ ಹಾಡುಗಳನ್ನು ಬಿಟ್ಟರೆ ಬೇರೆ ಯಾವ್ದು ಹಾಡಲ್ಲ. ಹೀಗೆ ನಮ್ಮ ಕಾರ್ಯಕ್ರಮನ ನಮ್ಮ ಸಂಗೀತ ಗಾಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಅಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಅದು ಹೇಳಕ್ಕೆ ಎರಡು ಮಾತೇ ಇಲ್ಲ, ನಂಗೆ ಮಾತೇ ಬರಲ್ಲ. ಅವರು ದೇವತಾ ಮನುಷ್ಯ ಅಂತ ಹೇಳ್ಬೋದು, ವಿಶ್ವ ಮಾನವ ಅಂತ ಹೇಳ್ಬೋದು. ವಿಶ್ವ ಮಾನವ ಬಗ್ಗೆ ನಾವು ಏನ್ ಹೇಳಕ್ ಸಾಧ್ಯ, ಎಲ್ರಿಗೂ ಅದು ಗೊತ್ತಿರೋದೆ. ಅವರ ಹಾದಿಯಲ್ಲಿ ಅವರ ಕೆಲವು ಆದರ್ಶಗಳನ್ನ ನಾವು ಅನುಸರಿಸ್ಕೊಂಡು, ಕೆಲವು ನಿಯಮಗಳನ್ನ ಪಾಲಿಸ್ಕೊಂಡು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅವ್ರ ಗೀತೆಗಳನ್ನ ಹಾಡ್ತಾ ನಮ್ಮ ಜೀವನ, ಅವ್ರ ಗೀತೆಗಳನ್ನ ಹಾಡ್ತಾ ನಮ್ಮ ಜೀವನ ಸಾಗಿಸ್ತಾ ಇದೀವಿ. ಅಂದ್ರೆ ಅವ್ರು ಎಷ್ಟು ಎಷ್ಟು ಜನಕ್ಕೆ ಅವ್ರ ಜೀವನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೊಂದಿಲ್ಲ. ನಮ್ಮಂತ ಜೂನಿಯರ್ ರಾಜ್ಕುಮಾರ್ ನೂರಾರು ಜನ ಇದ್ದಾರೆ, ನೂರಾರು ಗಾಯಕರಿದ್ದಾರೆ, ನೂರಾರು ವಾದ್ಯಗೋಷ್ಠಿಗಳಿದೆ. ಆ ಒಂದು ಸಂಗೀತ ಕ್ಷೇತ್ರದಲ್ಲಿ ಮೊದಲು ಎಲ್ಲಿದ್ರು ಗಂಧದ ಗುಡಿ, ಅಣ್ಣವರ ಹಾಡು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಈ ಈ ಗೀತೆಗಳಿಲ್ಲದೆ ಯಾವ ವಾದ್ಯಗೋಷ್ಠಿನೂ ಮುಂದುವರಿಯಲ್ಲ, ಯಾವ ವಾದ್ಯಗೋಷ್ಠಿ ಇರಕ್ ಸಾಧ್ಯ ಇಲ್ಲ. ಸೊ ಅಣ್ಣವರ ಒಂದು ಶ್ರೇಷ್ಠ ಗಾಯನಕ್ಕೆ, ಶ್ರೇಷ್ಠ ನಟನೆಗೆ, ಅತ್ಯುತ್ತಮ ಒಂದು ವ್ಯಕ್ತಿತ್ವಕ್ಕೆ ಆ ದೇವರು ಅಂತ ನಾವೆಲ್ಲರೂ ಏನ್ ಕರಿತೀವಿ, ಅವ್ರು ನಮ್ಮನ್ನೇ ಆ ಏನೋ ಅಭಿಮಾನಿಗಳೇ ದೇವರು ಅಂತ ಏನ್ ಕರಿತಿದಾರೆ, ನಮ್ಗೆ ನಮ್ಗೆಲ್ಲ ಅವರೇ ದೇವರು. ಅವರ ಹಾದಿಯಲ್ಲಿ ಅವ್ರನ್ನ ಒಂದು ಜ್ಞಾನಿಸುತ್ತಾ ನಾವು ಅವ್ರ ಗೀತೆಗಳನ್ನ ಹಾಡ್ತಾ ಇವತ್ತು ನಾವು ಜೀವನ ನಡೆಸ್ತಾ ಇದೀವಿ. ಇವರು ನಮ್ಮ ತಂಡದ ಗಾಯಕಿ ಜ್ಯೋತಿ ಅವರು.
ಒಂದೆರಡು ಹಾಡು ಹಾಡ್ಬೋದಾ?
ಹೇಳು ಒಂದು
ಒಂದೆರಡು ಹಾಡು ಹೇಳಿ. ಹಾ, ಕೊಡಿ ಮೈಕ್ ತಗೊಳ್ಳಿ.
ಹಾಡು ನಾನು ಹೇಳ್ತೀನಿ ಬಿಡಿ.
ಹಾ, ಏನಾದ್ರು
ಅಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಬರೀ ಮಾತಲ್ಲ, ಹಾಡಲ್ಲಿ ಕೂಡ ಅವ್ರನ್ನ ವರ್ಣಿಸ್ಬೋದು. ಅವ್ರು ಅವ್ರ ಬಾಯಿನಲ್ಲಿ ಫಸ್ಟ್ ಬರೋದೇ ಕನ್ನಡ. ಇವತ್ತು ಕನ್ನಡ ಉಳಿದಿದೆ. ಕನ್ನಡ ಅಂದ್ರೆ ಅಣ್ಣವರು, ಅಣ್ಣವ್ರು ಅಂದ್ರೆ ಕನ್ನಡ. ಅದಕ್ಕೆ ಸಾಕ್ಷಿ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹಾಗೆ ನೂರೆಂಟು ಹಾಡುಗಳನ್ನ ಹಾಡಿದ್ದಾರೆ. ಇತ್ತೀಚೆಗೆ ನಮ್ಮ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ,
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುರೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುರೆಯೋ ಕನ್ನಡ ಸವಿನುಡಿಯೋ.
ಇತ್ತೀಚೆಗೆ ಇವಾಗ ಒಂದು ಹಾಡು ಹಾಡ್ಬಿಟ್ಟು ಬಂದ್ವಿ, ಎಂಟು ಎಂಟು ಸಾರಿ ಹಾಡ್ಸಿದ್ದಾರೆ. ಮಾತಲ್ಲಿ ರಸಿಕ ಆ ಹಾಡು ನಾನೊಬ್ಬ ಕಳ್ಳ ಚಿತ್ರದು, ಅದರದ್ದು ಒಂದು ನುಡಿ ಇವ್ರು ಹಾಡ್ತಾರೆ.
ಮಾತಲ್ಲಿ
ಮಾತಲ್ಲಿ ರಸಿಕ ಪ್ರೀತಿಲಿ ರಸಿಕ ಬಲ್ಲೆನು ರಸಿಕರ ರಾಜನೇ, ಈ ನನ್ನ ಹೃದಯ ರಾಜ್ಯ ನೀಡುವೆ ಸೋತು ಇಂದು ನಾನು ನಿನ್ನಲ್ಲೇ. ಮಾತಲ್ಲಿ ರಸಿಕ ಪ್ರೀತಿಲಿ ರಸಿಕ ಬಲ್ಲೆನು ರಸಿಕರ ರಾಜನೇ, ಈ ನನ್ನ ಹೃದಯ ರಾಜ್ಯ ನೀಡುವೆ ಸೋತು ಇಂದು ನಾನು ನಿನ್ನಲ್ಲೇ, ಸೋತು ಇಂದು ನಾನು ನಿನ್ನಲ್ಲೇ.
ಈ
ಈ ಈ ಒಂದು ಲೈನ್ ನ ಇಲ್ಲಿ ಒಂದ್ ಎಂಟು ಹತ್ತು ಹಾಡ್ಸಿದ್ದಾರೆ.
ಅಭಿಮಾನಿ.
ಅಭಿ ಅಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಣ್ಣವ್ರ ಬಗ್ಗೆ. ಅಂದ್ರೆ ಮಾತಲ್ಲಿ ರಸಿಕ, ಪ್ರೀತಿಲಿ ರಸಿಕ, ಎಲ್ಲದ್ರಲ್ಲೂ ರಸಿಕನೇ ಅಣ್ಣವರು.
ರಸಿಕರ ರಾಜ.
ರಸಿಕರ ರಾಜ ಅಂತಾನೆ ಬಿರುದಿದೆ. ಅವ್ರ ಬಗ್ಗೆ ಹೇಳೋದಕ್ಕೆ ಎರಡು ಮಾತಿಲ್ಲ. ತುಂಬಾ ಖುಷಿ ಆಯ್ತು ಈ ಇಲ್ಲಿ ಕರ್ಸಿ ನಮ್ಮನ್ನ ಹಾಡ್ಸಿ ಆ ಇನ್ವೈಟ್ ಮಾಡಿದೆಲ್ಲ ತುಂಬಾ ಖುಷಿ ಆಯ್ತು. Thank you so much.
So ಹಾಗೆ ಇವರು ಇನ್ನೊಬ್ಬರು ನಮ್ಮ ತಂಡದ ಗಾಯಕರು ವಾಸುಕಿ ಪ್ರಸಾದ್ ಅಂತ, ಅವ್ರು ಕೂಡ ಒಂದು ಒಂದು ಅಣ್ಣವರ ಒಂದು ಯುಗಳ ಗೀತೆಯ ಒಂದು ಸಾಲನ್ನ ಅವರು ಯಾವ್ದಾದ್ರು ಒಂದು ಹಾಡ್ಲಿ ಅಂತೀನಿ. ಹಾಡು, ಯಾವ್ದಾದ್ರು ಹಾಡು.
ನೀನಾದೆ ಬಾಳಿಗೆ ಜ್ಯೋತಿ, ನಾ ಕಂಡೆ ಕಾಣದ ಪ್ರೀತಿ, ಮನಸ್ಸು ಹೂವಾಗಿ ಕನಸು ನೂರಾಗಿ, ಮನಸ್ಸು ಹೂವಾಗಿ ಕನಸು ನೂರಾಗಿ, ಈ ಜೀವ ಬಾನಲ್ಲಿ ತೇಲಾಡಿದೆ. ನೀನಾದೆ ಬಾಳಿಗೆ ಜ್ಯೋತಿ, ನಾ ಕಂಡೆ ಕಾಣದ ಪ್ರೀತಿ.
ಧನ್ಯವಾದಗಳು.